Akashvani.
Health important, health important, ಹೊಟ್ಟೆ ನೋಡ್ಕೊಳ್ಳಿ ಎಲ್ರೂ ಬಗ್ಬಿಟ್ಟು. ಹೊತ್ತು ಹೊತ್ತಿಗೆರಡು ತುತ್ತು ತಿಂದ್ಕೊಳ್ಳಿ, ಬೇಗ ಮಲಗಿ ಬೇಗ ಎದ್ದು ಕುಂತ್ಕೊಳ್ಳಿ.
ಆಕಾಶವಾಣಿ ಭದ್ರಾವತಿ ಕೇಂದ್ರದ ವಜ್ರ ಮಹೋತ್ಸವ ವರ್ಷಾಚರಣೆ ಅಂಗವಾಗಿ ಸಾರ್ವಜನಿಕರಿಗೆ ಆರೋಗ್ಯ ಅರಿಕೆ ಅರಿವು ಮೂಡಿಸುವ ವಿಶೇಷ ಕಾರ್ಯಕ್ರಮ ಸರಣಿ ಎಲ್ಲರಿಗೂ ಆರೋಗ್ಯ, ಆರೋಗ್ಯ ಸಲಹೆ ಒಳಗೊಂಡ ಕಾರ್ಯಕ್ರಮ.
ಈ ಆರೋಗ್ಯ ಅಂದ್ರೆ ಏನಪ್ಪ?
ಏ, ನಂಗೂ ಗೊತ್ತಿಲ್ಲ ಹೋಗಮ್ಮ.
ಈ ಕಾರ್ಯಕ್ರಮ ಸರಣಿಯ ಸಹಯೋಗ ಹಾಗೂ ಪ್ರಾಯೋಜಕರು ಐಎಂಎ ಶಿವಮೊಗ್ಗ ಶಾಖೆ.
ಆರೋಗ್ಯವೇ ಭಾಗ್ಯ ಅಂತ.
ಕಾಯಿಲೆ ಕಸಾಲೆ ಮೂಲ, ಯಾವನ್ಗೂ ಹೇಳೋಕೆ ಆಗೋದಿಲ್ಲ.
ಇಂದಿನ ಕಾರ್ಯಕ್ರಮದಲ್ಲಿ ಫೀಟಲ್ ಮೆಡಿಸಿನ್ ಈ ಕುರಿತು ಮಾಹಿತಿ ನೀಡುತ್ತಾರೆ ಡಾಕ್ಟರ್ ಅಪೂರ್ವ ಇಡ್ಯಾ.
ಎಲ್ಲರಿಗೂ ನಮಸ್ಕಾರ. ನಾನು ಡಾಕ್ಟರ್ ಅಪೂರ್ವ ಇಡ್ಯಾ. ನಾನು ಫೀಟಲ್ ಮೆಡಿಸಿನ್ ಕನ್ಸಲ್ಟೆಂಟ್. ನಾನು ಎಂ ಬಿ ಬಿ ಎಸ್ ಆದಮೇಲೆ ನಾನು ಸ್ಪೆಷಲೈಸ್ ಮಾಡಿರೋದು ಆಬ್ಸ್ಟೆಟಿಕ್ಸ್ ಆ್ಯಂಡ್ ಗೈನಕಾಲಜಿ, ಅದು ಸ್ತ್ರೀ ಮತ್ತು ಪ್ರಸೂತಿ ವಿಭಾಗದಲ್ಲಿ. ಅದಾದಮೇಲೆ ನಾನು ಫೀಟಲ್ ಮೆಡಿಸಿನಲ್ಲಿ ಅಡ್ವಾನ್ಸ್ ಟ್ರೈನಿಂಗ್ ಮಾಡಿದ್ದೀನಿ. ಈಗ ಫೀಟಲ್ ಮೆಡಿಸಿನ್ ಹೇಳೋದಕ್ಕಿಂತ ಮುಂಚೆ ನಾನೊಂದು ಉದಾಹರಣೆ ಕೊಡೋಕ್ಕೆ ಇಷ್ಟಪಡ್ತೀನಿ. ಇತ್ತೀಚೆಗೆ ನನ್ನ ಹತ್ರ ಒಂದು ಪೇಷಂಟ್ ಬಂದಿದ್ರು. ಅವರು ಆರು ವರ್ಷದ ಒಂದು ಮಗುನ ಕರ್ಕೊಂಡು ಬಂದಿದ್ರು. ಆ ಮಗುಗೆ ಬುದ್ಧಿಮಾನ್ಯತೆ ಇತ್ತು, ಮತ್ತೆ ಹಾರ್ಟ್ ಅಲ್ಲಿ ಒಂದು ಸಣ್ಣ ಹೋಲ್ ಇದೆ ಅಂತ ಅವರಿಗೆ ಗೊತ್ತಾಗಿತ್ತು. ಸೊ ಇದಕ್ಕೆ ಕಾರಣ ಏನು ಅಂತ ನಾವು ಹುಡುಕುವಾಗ ನಮಗೆ ಗೊತ್ತಾಗಿದ್ದು ಇವರು ಪ್ರೆಗ್ನೆಂಟ್ ಇರಬೇಕಾದ್ರೆ ಆಗುವ ಅನಾಹುತಗಳು. ಅದೇನು ಅಂತಂದ್ರೆ, ಇವರು ಪ್ರೆಗ್ನೆನ್ಸಿ ಇರಬೇಕಾದ್ರೆ ಕರೆಕ್ಟಾಗಿ ಕೇರ್ ತಗೊಂಡಿರಲಿಲ್ಲ, ಇವ್ರದ್ದು ಯಾವುದು ಸ್ಕ್ಯಾನ್ ಆಗಿರಲಿಲ್ಲ, ಎಂಥದೇ ಆದರೂ ಬ್ಲಡ್ ಟೆಸ್ಟ್ ಆಗಿರಲಿಲ್ಲ. ಸೊ ಮಗು ಹುಟ್ಟುವ ಮೊದಲನೇ ಭ್ರೂಣ ಅನ್ನೋದಿರುತ್ತಲ್ಲ, ಅದ್ರದ್ದು ಆರೋಗ್ಯ ನಾವು ನೋಡ್ಕೊಳ್ಳೋದು ವೆರಿ ಇಂಪಾರ್ಟೆಂಟ್. ಇವಾಗ ಫೀಟಲ್ ಮೆಡಿಸಿನ್ ಅಂತಂದ್ರೆ ಮೆಟರ್ನಲ್ ಫೀಟಲ್ ಮೆಡಿಸಿನ್ ಅಂತಲೂ ಕರೀತಾರೆ. ಸೊ ಫೀಟಲ್ ಮೆಡಿಸಿನ್ ಅಂತಂದ್ರೆ ಭ್ರೂಣ ವೈದ್ಯಶಾಸ್ತ್ರ. ಇದು ಒಂದು ಆಬ್ಸ್ಟೆಟಿಕ್ಸ್ ಅಂಡ್ ಗೈನಕಾಲಜಿಯ ಸಬ್ ಡಿವಿಷನ್. ಇದರಲ್ಲಿ ನಾವು ಮಗು ಹುಟ್ಟುವ ಮೊದಲನೇ ಮಗುವ ಆರೋಗ್ಯನ ನಾವು ನೋಡ್ತೀವಿ. ಸೊ ಮಗು ಹುಟ್ಟುವ ಮೊದಲೇ ಆರೋಗ್ಯ ಹೇಗೆ ನೋಡೋದು ಅಂತಂದ್ರೆ ಅಲ್ಟ್ರಾಸೌಂಡ್ ಸ್ಕ್ಯಾನ್ ಮೂಲಕ. ಸೊ ಅಲ್ಟ್ರಾಸೌಂಡ್ ಸ್ಕ್ಯಾನ್ ಮೂಲಕ ನಾವು ಮಗುನ ಡೀಟೇಲ್ ಎಕ್ಸಾಮಿನೇಷನ್ ಮಾಡ್ತೀವಿ. ಥರೋ ಎಕ್ಸಾಮಿನೇಷನ್ ಮಾಡಾದ್ಮೇಲೆ ಮಗುನ ಎನ್ವೈರ್ಮೆಂಟ್, ಮಗು ಎನ್ವೈರ್ಮೆಂಟ್ ಅಂತಂದ್ರೆ ತಾಯಿಯ ಹೆಲ್ತ್ ಮತ್ತೆ ಪ್ಲಾಸೆಂಟಾ, ಮಗು ಸುತ್ತ ನೀರು, ಇದೆಲ್ಲದನ್ನು ನಾವು ಡೀಟೇಲ್ ಆಗಿ ನಾವು ನೋಡ್ತೀವಿ. ಸೊ ಈ ಮಗು ಎನ್ವೈರ್ಮೆಂಟ್ ನೋಡುವಾಗ ನಾವು ತಾಯಿಯ ಹೆಲ್ತ್ is very important. ಇವಾಗ ಯಾವುದೇ ಗರ್ಭಿಣಿ ನನ್ನ ಹತ್ರ ಸ್ಕ್ಯಾನ್ ಬಂದಾಗ ನಾವು ಡೀಟೇಲ್ ತಾಯಿಯ ಹಿಸ್ಟ್ರಿನೂ ತಗೊಂತೀವಿ. ಯಾಕಂತಂದರೆ ತಾಯಿಯ ಹಿಸ್ಟ್ರಿ ಚೆನ್ನಾಗಿರ್ಬೇಕಾದ್ರೆ, ತಾಯಿಯ ಹೆಲ್ತ್ ಚೆನ್ನಾಗಿದ್ದರೆ ಅದು ಮಗು ಚೆನ್ನಾಗೇ ಇರುತ್ತೆ. ಪ್ರೀವಿಯಸ್ ಪ್ರೆಗ್ನೆನ್ಸಿಯಲ್ಲಿ ಏನಾದ್ರು ಮಗುಗೆ ಜೆನೆಟಿಕ್ ಪ್ರಾಬ್ಲಮ್ ಇತ್ತಾ, ಫ್ಯಾಮಿಲಿಯಲ್ಲಿ ಏನಾದ್ರು ಜೆನೆಟಿಕ್ ಪ್ರಾಬ್ಲಮ್ ಇತ್ತಾ, ಅಥವಾ ತಾಯಿ ಪ್ರೆಗ್ನೆಂಟ್ ಆಗುವ ಮುನ್ನ ಏನಾದ್ರು ಮೆಡಿಕೇಶನ್ಸ್ ತಗೊತಾ ಇದ್ರ, ಅಕಸ್ಮಾತ್ ಫಿಟ್ಸಿಗೆ ಏನಾದ್ರು ಟ್ಯಾಬ್ಲೆಟ್ ತಗೊಂಡಿರ್ತಾರೆ, ಅಥವಾ ಏನೋ ಬಿದ್ದಿರ್ತಾರೆ, ಅದಕ್ಕೆ ಎಕ್ಸ್ರೇ ಮಾಡಿರ್ತಾರೆ, ಸಿ ಟಿ ಸ್ಕ್ಯಾನ್ ಆಗಿರುತ್ತೆ, ಆ ಥರ ಏನಾದರೂ ಹಿಸ್ಟ್ರಿ ಇದೆಯಾ, ಡಯಾಬಿಟಿಸ್ ಇದೆಯಾ, ಹೈಪರ್ ಟೆನ್ಷನ್ ಇದೆಯಾ, ಏನಾದ್ರು ಥೈರಾಯ್ಡ್ ಪ್ರಾಬ್ಲಮ್ ಇದೆಯಾ, ಇದೆಲ್ಲದನ್ನು ನಾವು ಡೀಟೇಲ್ ಆಗಿ ತಗೊಂತೀವಿ. ಇದೆಲ್ಲ ತಗೊಂಡು ಆಮೇಲೆ ನಾವು ಮಗುನ ಎಕ್ಸಾಮಿನೇಷನ್ ಮಾಡ್ತೀವಿ. ನಮ್ಮ ಉದ್ದೇಶ ಏನು ಅಂತಂದ್ರೆ, ಏನಾದ್ರು ಮಗುದು ಪ್ರಾಬ್ಲಮ್ ಇದ್ರೆ ಅದು ಆದಷ್ಟು ಬೇಗ ಅರ್ಲಿ ಡಯಾಗ್ನೋಸ್ ಆಗಬೇಕು. ಸೊ ಮುಂಚೆ ಎಲ್ಲ ನಾವು ಐದು ತಿಂಗಳವರೆಗೂ ಕಾಯಬೇಕಾಗಿತ್ತು. ಮಗುಗೆ ಏನಾದ್ರು ಪ್ರಾಬ್ಲಮ್ ಇದ್ರೆ ಅದು ಗೊತ್ತಾಗೋದು ಐದು ತಿಂಗಳಾಗ್ತಿತ್ತು. ಬಟ್ ಆದರೆ ಈಗ ಆದಷ್ಟು ಬೇಗ ಮೂರು ತಿಂಗಳಲ್ಲೇ ಸಾಧ್ಯವಿದೆ. ಅದು ಹೇಗೆ ಅಂತಂದ್ರೆ, ಆ ಮಗು ಆರ್ಗನ್, ಈ ಭ್ರೂಣ ಅನ್ನೋದು ಅದ್ರದ್ದು ಅಂಗಾಂಗಗಳು ಬೆಳೆಯೋದು ಅಂದರೆ ಆರ್ಗನೋಜೆನೆಸಿಸ್ ಆಗೋದು ಒಂದು ಟೆನ್ ವೀಕ್ಸಲ್ಲಿ ಆಗಿರುತ್ತೆ. ಸೊ ಟೆನ್ ವೀಕ್ಸ್ ಆದಮೇಲೆ ಅರೌಂಡ್ ಟ್ವೆಲ್ವ್ ವೀಕ್ಸಲ್ಲಿ ನಾವು ಒಂದು ಎನ್ ಟಿ ಸ್ಕ್ಯಾನ್ ಅಂತ ಮಾಡ್ತೀವಿ. ಸೊ ಈ ಎನ್ ಟಿ ಸ್ಕ್ಯಾನಲ್ಲಿ ನಾವು ಏನೆಲ್ಲ ನೋಡ್ಬೋದು? ನಾವು ಈ ಎನ್ ಟಿ ಸ್ಕ್ಯಾನ್ ಮಾಡೋ time eleven to fourteen weeks, ಹನ್ನೊಂದರಿಂದ ಹದಿನಾಲ್ಕು ವಾರದೊಳಗೆ ನಾವು ಈ ಎನ್ ಟಿ ಸ್ಕ್ಯಾನನ್ನು ಮಾಡ್ತೀವಿ. ಈ ಎನ್ ಟಿ ಸ್ಕ್ಯಾನಲ್ಲಿ ನಾವು ಮಗು ಎಷ್ಟು ಉದ್ದ ಇದೆ ಅಂತ ನಾವು ನೋಡ್ತೀವಿ. ಅದಕ್ಕೆ ಸಿ ಆರ್ ಎಲ್ ಅಂತ ಹೇಳ್ತೀವಿ, ಕ್ರೌನ್ ರಂಪ್ ಲೆಂತ್. ಇದ್ರ ಜೊತೆಗೆ ನಾವು ಒಂದು ಅರವತ್ತು ಪರ್ಸೆಂಟ್ ಆಫ್ ಎಲ್ಲ ಅಂಗಾಂಗಗಳು ಬೆಳೆದಿದೆಯೋ ಇಲ್ವೋ ಅಂತ ನಾವು ನೋಡ್ತೀವಿ. ಇದ್ರ ಜೊತೆಗೆ ನಾವಿನ್ನೇನು ನೋಡೋಕ್ಕೆ ಸಾಧ್ಯ ಅಂತಂದರೆ, ಸ್ಕ್ಯಾನಲ್ಲಿ ಏನಾದ್ರು ಮಾರ್ಕರ್ಸ್ ಇದೆಯಾ. ಏನಕ್ಕೆ ಮಾರ್ಕರ್ಸ್ ಅಂತಂದರೆ, ಏನಾದ್ರು ಜೆನೆಟಿಕ್ ಪ್ರಾಬ್ಲಮ್ ಇರೋ ಮಾರ್ಕರ್ಸ್ ಇದೆಯಾ ಅಂತ ನಾವು ನೋಡ್ತೀವಿ. ಅದೆಲ್ಲ ಏನು ಮಾರ್ಕರ್ಸ್ ಅಂತಂದರೆ, ಮಗುಗೆ ನೇಸಲ್ ಬೋನ್, ಮೂಗಿನ ಬೋನ್ ಬೆಳೆದಿದೆಯೋ ಇಲ್ವೋ, ಎನ್ ಟಿ ಅಂದರೆ ನ್ಯೂಕಲ್ ಟ್ರಾನ್ಸ್ಲೂಸೆನ್ಸಿ, ಕುತ್ತಿಗೆ ಕೆಳಗೆ ನೀರೆಷ್ಟಿದೆ ಅಂತ ನೋಡ್ತೀವಿ, ಹಾರ್ಟಲ್ಲಿ ಮತ್ತು ಲಿವರಲ್ಲಿ ಬ್ಲಡ್ ಫ್ಲೋ ಹೇಗಿದೆ ಅಂತ ನಾವು ನೋಡ್ತೀವಿ. ಇದೆಲ್ಲ ಸ್ಕ್ಯಾನಲ್ಲಿ ಮಾರ್ಕರ್ಸ್ ಅಂತ ಹೇಳ್ತೀವಿ. ಮಾರ್ಕರ್ಸ್ ಅಂತಂದ್ರೆ ಏನು ಅಂತಂದರೆ, ಕೆಲವೊಂದು ಜೆನೆಟಿಕ್ ಪ್ರಾಬ್ಲಮ್ ಇರೋ ಮಕ್ಕಳಿಗೆ ಒಂದೊಂದ್ಸತಿ ನೇಸಲ್ ಬೋನ್ ಬೆಳೆದಿರಲ್ಲ, ಕುತ್ತಿಗೆ ಕೆಳಗೆ ನೀರು ಜಾಸ್ತಿ ಇರುತ್ತೆ, ಹಾರ್ಟಲ್ಲಿ ಲಿವರಲ್ಲಿ ಬ್ಲಡ್ ಫ್ಲೋ ಅಲ್ಲಿ ವ್ಯತ್ಯಾಸ ಇರುತ್ತೆ. ಸೊ ಇದೆಲ್ಲ ಮಾರ್ಕರ್ಸ್ ಇದ್ದರೆ ಆ ಮಗುಗೆ ನಾವು ನೆಕ್ಸ್ಟ್ ಲೆವೆಲ್ ಟೆಸ್ಟ್ ಮಾಡಬೇಕು ಅಂತ ನಾವು ಹೇಳ್ತೀವಿ. ಇದ್ರ ಜೊತೆಗೆ ನಾವು ಜೆನೆಟಿಕ್ ಪ್ರಾಬ್ಲಮ್ ಇದೆಯೋ ಇಲ್ವೋ ಅಂತ ಒಂದು ಸ್ಕ್ರೀನ್ ಮಾಡ್ತೀವಿ. ಜೆನೆಟಿಕ್ ಪ್ರಾಬ್ಲಮ್ ಅಂದ್ರೆ ಏನು? ಇವಾಗ ಎಕ್ಸಾಂಪಲ್ ಡೌನ್ ಸಿಂಡ್ರೋಮ್ ಅನ್ನೋದು. ಸೊ ಇದನ್ನು ನಾವು ಪ್ರೀನೇಟಲ್ ಟೆಸ್ಟ್ ಮಾಡ್ಬೋದು. ಇದಕ್ಕೆ ಸ್ಕ್ರೀನಿಂಗ್ ಟೆಸ್ಟ್ ಅಂತ ಹೇಳ್ತೀವಿ, ಡ್ಯುಯಲ್ ಮಾರ್ಕರ್ ಸ್ಕ್ರೀನಿಂಗ್ ಟೆಸ್ಟ್. ಇದರಲ್ಲಿ ನಾವು ಏನು ನೋಡ್ತೀವಿ ಅಂತಂದರೆ, ತಾಯಿಯ ಏಜ್ ನೋಡ್ತೀವಿ. ಯಾಕೆ ಅಂತಂದರೆ, ಒಂದು ಅಂಡಾಶಯ ಏಜ್ ಆದಾಗೂ ಜೆನೆಟಿಕ್ ಪ್ರಾಬ್ಲಮ್ ಬರೋದು ಚಾನ್ಸಸ್ ಜಾಸ್ತಿ. ಒಂದು ಮೂವತ್ತೈದು ವರ್ಷ ಆದಮೇಲೆ ಪ್ರೆಗ್ನೆಂಟ್ ಆದವ್ರಿಗೆ ಅದನ್ನು ಅಡ್ವಾನ್ಸ್ಡ್ ಮೆಟರ್ನಲ್ ಏಜ್ ಅಂತ ಹೇಳ್ತೀವಿ. ಇಂಥವರಿಗೆ ಜೆನೆಟಿಕ್ ಪ್ರಾಬ್ಲಮ್ ಬರೋ ಚಾನ್ಸಸ್ ಜಾಸ್ತಿ. ಸೊ ತಾಯಿಯ ಏಜ್ನ ಬ್ಯಾಕ್ಗ್ರೌಂಡ್ ರಿಸ್ಕ್ ಅಂತ ತಗೊಂಡು, ಮತ್ತು ಎನ್ ಟಿ ಸ್ಕ್ಯಾನಲ್ಲಿ ಎಲ್ಲ ಮಾರ್ಕರ್ಸ್ನೆಲ್ಲ ತಗೊಂಡು, ಮತ್ತು ಬ್ಲಡ್ಡಲ್ಲಿ ಎರಡು ಹಾರ್ಮೋನ್ಸ್ ಇರುತ್ತೆ, ಬೀಟಾ ಹೆಚ್ ಸಿ ಜಿ ಮತ್ತು ಪ್ಯಾಪಿ ಅಂತ, ಇದನ್ನೆಲ್ಲ ತಗೊಂಡು ಒಂದು ರಿಸ್ಕ್ ಕ್ಯಾಲ್ಕುಲೇಷನ್ ಮಾಡ್ತೀವಿ. ಏನಕ್ಕೆ ರಿಸ್ಕ್ ಕ್ಯಾಲ್ಕುಲೇಷನ್ ಅಂತಂದರೆ, ಕಾಮನ್ ಅನ್ಯೂಪ್ಲಾಯ್ಡಿಗೆ ಸ್ಕ್ರೀನಿಂಗ್ ಏನು ಅಂತಂದರೆ ಡೌನ್ ಸಿಂಡ್ರೋಮ್ಗೆ ನಾವು ಇದನ್ನೆಲ್ಲ ನಾವು ನೋಡ್ತೀವಿ. ಸೊ ಇದು ತೊಂಬತ್ತು ಪರ್ಸೆಂಟ್ ಗ್ಯಾರಂಟಿಯಿಂದ ಹೇಳುತ್ತೆ ನಮಗೆ ಮಗುಗೇನಾದ್ರು ಜೆನೆಟಿಕ್ ಪ್ರಾಬ್ಲಮ್ ಇದೆಯೋ ಇಲ್ವೋ ಅಂತ. ಈ ಎನ್ ಟಿ ಸ್ಕ್ಯಾನ್ ಅನ್ನೋದು ಪ್ರೆಗ್ನೆನ್ಸಿಯಲ್ಲಿ ಮೂರು ಇಂಪಾರ್ಟೆಂಟ್ ಸ್ಕ್ಯಾನಲ್ಲಿ ಫಸ್ಟ್ ಒನ್. ಸೊ ಮೂರು ಇಂಪಾರ್ಟೆಂಟ್ ಸ್ಕ್ಯಾನ್ ಮಾಡಿಸ್ಲೇಬೇಕು ಪ್ರೆಗ್ನೆನ್ಸಿಯಲ್ಲಿ. ಒಂದು ಎನ್ ಟಿ ಸ್ಕ್ಯಾನ್, ಅದು ಮೂರು ತಿಂಗಳಲ್ಲಿ ಮಾಡಿಸೋದು. ಒಂದು ಐದು ತಿಂಗಳಲ್ಲಿ ನಾವು ಅನಾಮಲಿ ಸ್ಕ್ಯಾನ್ ಅಂತ ಮಾಡ್ತೀವಿ. ಈ ಅನಾಮಲಿ ಸ್ಕ್ಯಾನ್ ಐದು ತಿಂಗಳಾದಾಗ ತಾಯಿಗೆ ಮಗುದು ಮೂವ್ಮೆಂಟ್ ಎಲ್ಲ ಗೊತ್ತಾಗುತ್ತೆ. ಸೊ ಈ ಟೈಮಲ್ಲಿ ನಾವು ಡೀಟೇಲ್ ಫೀಟಲ್ ಅನಾಟಮಿ ಅಂತಂದರೆ ಎಲ್ಲ ಅಂಗಾಂಗಗಳು ಬೆಳೆದಿದೆಯೋ ಇಲ್ವೋ ಅಂತ ನಮಗೆ ಈ ಟೈಮಲ್ಲಿ ಗೊತ್ತಾಗುತ್ತೆ. ಇದ್ರ ಜೊತೆಗೆ ಐದು ತಿಂಗಳಲ್ಲಿ ನಾವು ಫೀಟಲ್ ಎಕೋನು ಮಾಡ್ಬೋದು. ಸೊ ಅಂದರೆ ಹಾರ್ಟಲ್ಲಿ ಸಣ್ಣ ಹೋಲ್ ಇದ್ದಾಗ ಅದೆಲ್ಲ ನಮಗೆ ಗೊತ್ತಾಗುತ್ತೆ. ಸೊ ಈ ಫಿ ಐದು ತಿಂಗಳಲ್ಲಿ ನಾವು ಸ್ಕ್ಯಾನ್ ಮಾಡಿದಾಗ ಅಕಸ್ಮಾತ್ ನಮಗೇನಾದ್ರು ಪ್ರಾಬ್ಲಮ್ ಇದೆ ಅಂತ ಗೊತ್ತಾದರೆ, ಈಗ ಎಕ್ಸಾಂಪಲ್ ಕೆಲವು ತೊಂದರೆಗಳಿಗೆ ನಮಗೆ ಉತ್ತರ ಇರುತ್ತೆ. ಈಗ ಎಕ್ಸಾಂಪಲ್ ಸೀಳು ತುಟಿ, ಸೀಳು ತುಟಿ ಇದ್ದಾಗ ಮಗುಗೆ ಅಂತಂದರೆ ಮಗು ಹುಟ್ಟಾದ ಮೇಲೆ ಅದಕ್ಕೆ ಟ್ರೀಟ್ಮೆಂಟ್ ಇದೆ, ಆಮೇಲೆ ಕರೆಕ್ಟಾಗಿ ಸರ್ಜರಿ ಆದರೆ ಮಗು ನಾರ್ಮಲ್ ಆಗೇ ಇರುತ್ತೆ. ಸೊ ಇಂಥ ಪ್ರಾಬ್ಲಮ್ ಇರೋ ಮಕ್ಕಳು ಅಬಾರ್ಟ್ ಆಗಬಾರ್ದು. ಸೊ ಇಂಥ ಪ್ರಾಬ್ಲಮ್ ಇರಬೇಕಾದ್ರೆ ನಾವು ಏನು ಮಾಡ್ತೀವಿ ಅಂತಂದರೆ, ಈ ಪ್ರಾಬ್ಲಮ್ ಐಸೋಲೇಟೆಡಾ ಅಥವಾ ಇದ್ರ ಜೊತೆ ಏನಾದ್ರು ಅಡಿಷ್ನಲ್ ಪ್ರಾಬ್ಲಮ್ ಇದೆಯಾ ಅಂತ. ಐಸೋಲೇಟೆಡ್ ಅಂತಂದ್ರೆ ಏನು, ಇದೊಂದೇ ಪ್ರಾಬ್ಲಮ್ ಇರೋದು, ಬೇರೆ ಏನೋ ಜೆನೆಟಿಕ್ ಪ್ರಾಬ್ಲಮ್ ಇಲ್ಲ ಅಂತ ಹೇಳೋದು. ಸೊ ಇವಾಗ ಈ ಸಂದರ್ಭದಲ್ಲಿ fetal intervention comes in place. So ಇದು ಏನು ಫೀಟಲ್ ಇಂಟರ್ವೆನ್ಷನ್ ಅಂತಂದರೆ, ಇವಾಗ ನಮಗೆ ಗೊತ್ತಾಗಿರೋದು ಸೀಳು ತುಟಿ ಇದೆ ಮಗುಗೆ ಅಂತ, ಇದ್ರ ಜೊತೆಗೆ ಏನಾದ್ರು ಜೆನೆಟಿಕ್ ಪ್ರಾಬ್ಲಮ್ ಇದ್ದರೆ, ಎಕ್ಸಾಂಪಲ್ ಈಗ ಇದ್ರ ಜೊತೆ ಏನಾದ್ರು ಬುದ್ಧಿಮಾನ್ಯತೆ ಇದ್ದರೆ ಮಗುಗೆ, ಮಗುದು ಹುಟ್ಟಾದ ಮೇಲೆ ಅಷ್ಟು ಚೆನ್ನಾಗಿರಲ್ಲ. ಸೊ ಫಸ್ಟ್ ಆಫ್ ಆಲ್ ನಾವು ತಿಳ್ಕೊಬೇಕು ಸೀಳು ತುಟಿ ಒಂದೇ ಪ್ರಾಬ್ಲಮ್ಮು, ಬೇರೆ ಏನೂ ಇಲ್ಲ ಅಂತ. ಅದು ಹೇಗೆ ತಿಳ್ಕೊಳ್ಳೋದು? ಮಗು ಸುತ್ತ ನೀರಿರುತ್ತಲ್ಲ, ಅದನ್ನು ಸಣ್ಣ ಸೂಜಿ ಹಾಕಿಬಿಟ್ಟು ಆ ನೀರನ್ನ ತೆಗೆದುಬಿಟ್ಟು ನಾವು ಟೆಸ್ಟ್ ಮಾಡ್ತೀವಿ. ಈ ಜೆನೆಟಿಕ್ ಟೆಸ್ಟ್ ಎಲ್ಲ ನಾರ್ಮಲ್ ಬಂದಾಗ ನಮಗೆ ಗೊತ್ತಾಗುತ್ತೆ ಮಗುಗೆ ಓನ್ಲಿ ಸೀಳು ತುಟಿ ಇದೆ, ಬೇರೆ ಏನೂ ತೊಂದರೆ ಇಲ್ಲ ಅಂತ. ಸೊ ಇಂಥ ಪೇಷಂಟಿಗೆ ನಾವು ಏನು ಮಾಡ್ತೀವಿ ಅಂತಂದರೆ, ಮಗು ಹುಟ್ಟಾದ್ಮೇಲೆ ಎಲ್ಲಿ ಹೋಗಬೇಕು ಅವ್ರ ಸರ್ಜರಿಗೆ, ಯಾರ ಹತ್ರ ನಾವು ಟ್ರೀಟ್ಮೆಂಟ್ ತಗೋಬೇಕು ಅನ್ನೋದು ಡೀಟೇಲ್ ನಾವು ಅವರಿಗೆ ಗೈಡ್ ಮಾಡ್ತೀವಿ. ಕೆಲವೊಂದು ಪ್ರಾಬ್ಲಮ್, ಈಗ ಎಕ್ಸಾಂಪಲ್ ಏನೋ ಒಂದು ದೊಡ್ಡ ಲೀಥಲ್ ಪ್ರಾಬ್ಲಮ್ ಅಂತಂದರೆ ಮಗು ಹುಟ್ಟಾದ ಮೇಲೆ ಮಗುಗೆ ಜೀವಕ್ಕೆ ಅಪಾಯ ಇದೆ, ಅಥವಾ ಮಗುಗೆ ಸೀರಿಯಸ್ ಆಗಿ ಮೆಂಟಲ್ ಪ್ರಾಬ್ಲಮ್ ಬರ್ಬೋದು, ಬುದ್ಧಿಮಾನ್ಯತೆ ಬರ್ಬೋದು, ಅಥವಾ ಬೇರೆ ಏನೋ ಜೆನೆಟಿಕ್ ಪ್ರಾಬ್ಲಮ್ ಇದೆ ಅಂತ ಗೊತ್ತಾದಾಗ ನಾವು ಇಂಥ ಪ್ರೆಗ್ನೆನ್ಸಿನ ಕಂಟಿನ್ಯೂ ಮಾಡೋಕ್ಕೆ ಅಡ್ವೈಸ್ ಮಾಡಲ್ಲ. ಫಸ್ಟು ಇಂಥ ಪ್ರಾಬ್ಲಮ್ ಯಾಕೆ ಬಂದಿದೆ ಅಂತ ತಿಳ್ಕೊಬೇಕು. ಸೊ ಒಂದು ಪ್ರಾಬ್ಲಮ್ ಇದ್ದಾಗ ಯಾಕೆ ಬಂದಿದೆ ಅಂತ ತಿಳ್ಕೊಬೇಕು. ಇಂಥ ಮಕ್ಕಳಿಗೆ ಜೆನೆಟಿಕ್ ಪ್ರಾಬ್ಲಮ್ ಇದೆ ಅಂತ ಬಂದಾಗ ನಾವು ನೆಕ್ಸ್ಟ್ ಪ್ರೆಗ್ನೆನ್ಸಿ ಮತ್ತೆ ಪ್ರಾಬ್ಲಮ್ ಬರುತ್ತೋ ಇಲ್ವೋ ಅನ್ನೋದು ನಾವು ಕಂಡುಹಿಡಿಬೇಕು. ಯಾಕಂತಂದರೆ ಈ ಪ್ರೆಗ್ನೆನ್ಸಿ ನಾವು ಬಗ್ಗೆ ಯೋಚನೆ ಮಾಡ್ತಿಲ್ಲ, ಯಾಕಂದರೆ ಈ ಪ್ರೆಗ್ನೆನ್ಸಿ ನಮಗೆ ಗೊತ್ತು ಇದು ಚೆನ್ನಾಗಾಗಲ್ಲ ಅಂತ. ಸೊ ಇದನ್ನು ನಾವು ಮರ್ತು ಬಿಟ್ಟು ನೆಕ್ಸ್ಟ್ ಪ್ರೆಗ್ನೆನ್ಸಿ ಹೇಗೆ ಚೆನ್ನಾಗಿ ಮಾಡ್ಕೊಳ್ಳೋದ್ ಬಗ್ಗೆ ನಾವು ಯೋಚನೆ ಮಾಡಬೇಕಾಗುತ್ತೆ. ಸೊ ನೆಕ್ಸ್ಟ್ ಪ್ರೆಗ್ನೆನ್ಸಿ ಏನಾದ್ರು ಜೆನೆಟಿಕ್ ಪ್ರಾಬ್ಲಮ್ ಇದ್ದರೆ ತಾಯಿ ತಂದೆಯಲ್ಲಿ ನಾವು ಟೆಸ್ಟ್ ಮಾಡ್ತೀವಿ. ಕೆಲವೊಂದು ಪ್ರಾಬ್ಲಮ್ಮು ಮತ್ತೆ ರಿಪೀಟೆಡ್ಲಿ ಬರೋಲ್ಲ, ಕೆಲವೊಂದು ಟ್ವೆಂಟಿ ಫೈವ್ ಪರ್ಸೆಂಟ್ ಬರುತ್ತೆ, ಕೆಲವೊಂದು ಐವತ್ತು ಪರ್ಸೆಂಟ್ ಎವ್ರಿ ಪ್ರೆಗ್ನೆನ್ಸಿಲಿ ಬರುತ್ತೆ. ಸೊ ಇಂಥ ಪ್ರಾಬ್ಲಮ್ ನಮಗೆ ಬರುತ್ತೆ ನೆಕ್ಸ್ಟ್ ಪ್ರೆಗ್ನೆನ್ಸಿಲಿ ಅಂತ ಗೊತ್ತಾದಾಗ ನಾವು ಮೂರು ತಿಂಗಳಲ್ಲೇ ಮಗುಗೆ ಸ್ಕ್ಯಾನ್ ಮಾಡಿ ಮಗುವ ಪ್ಲಾಸೆಂಟಾನ ಒಂದು ಸಣ್ಣ ತುಂಡು ತೆಗೆದುಬಿಟ್ಟು ಆ ಜೆನೆಟಿಕ್ ಟೆಸ್ಟ್ ಮಾಡ್ತೀವಿ. ಮಾಡಿಬಿಟ್ಟು ಮೂರು ತಿಂಗಳಲ್ಲೇ ನಾವು ಪತ್ತೆ ಹಚ್ಬೋದು ಅಂಥ ಪ್ರಾಬ್ಲಮ್ ಮತ್ತೆ ಬಂದಿದೆಯೋ ಇಲ್ಲವೋ ಅಂತ. ಅದು ನಮಗೆ ಈ ಫೀಟಲ್ ಮೆಡಿಸಿನ್ ನಮಗೆ ಅಡ್ವಾಂಟೇಜ್. ಕೆಲವೊಮ್ಮೆ ತಾಯಿಯ ಮೆಡಿಕಲ್ ಕಂಡೀಷನ್ಸು ಮಗುವಿಂದ ಗೊತ್ತಾಗುತ್ತೆ. ಅದೇನಪ್ಪ ಅಂತಂದರೆ ಒಂದೊಂದು ಸತಿ ನಾವು ಸ್ಕ್ಯಾನ್ ಮಾಡಬೇಕಾದ್ರೆ ಮಗುಗೆ ಹಾರ್ಟ್ ಬೀಟ್ ಕಮ್ಮಿ ಇರುತ್ತೆ, ಅದಕ್ಕೆ ಹಾರ್ಟ್ ಬ್ಲಾಕ್ ಅಂತೀವಿ. ಸೊ ಈ ಥರ ಹಾರ್ಟ್ ಬ್ಲಾಕ್ ಬಂದಾಗ ನಾವು ಫಸ್ಟು ತಾಯಿಗೆ ಏನಾರು ಆಟೋ ಇಮ್ಯೂನ್ ಡಿಸಾರ್ಡರ್ಸ್ ಇದೆಯಾ ಅಂತ ಚೆಕ್ ಮಾಡ್ತೀವಿ. ಇದು ಮುಂಚೆ ಗೊತ್ತಿರಲ್ಲ ತಾಯಿಗೆ, ತಮಗೆ ಆಟೋ ಇಮ್ಯೂನ್ ಡಿಸಾರ್ಡರ್ ಇದೆ ಅಂತ ಗೊತ್ತಿರಲ್ಲ. ಈ ಮಗುಗೆ ಏನೋ ಪ್ರಾಬ್ಲಮ್ ಬಂದಾದಮೇಲೆ ನಾವು ತಾಯಿಗೆ ಡಯಾಗ್ನೋಸ್ ಮಾಡ್ತೀವಿ. ಕೆಲವೊಮ್ಮೆ ಮಗು ಬೆಳವಣಿಗೆ ಚೆನ್ನಾಗಿರಲ್ಲ, ಸೊ ಆವಾಗ ತಾಯಿಗೆ ಏನಾದ್ರು ಹೈಪರ್ ಟೆನ್ಷನ್ ಇದೆಯಾ, ಬಿ ಪಿ ಇದೆಯಾ, ಏನಾದ್ರು ಇನ್ಫೆಕ್ಷನ್ ಇದೆಯಾ ಅಂತ ಗೊತ್ತಾಗುತ್ತೆ. ಇನ್ನೊಂದು ಮೇಜರ್ ಪ್ರಾಬ್ಲಮ್ ಏನು ಅಂತಂದರೆ ಒಂದೊಂದ್ಸತಿ ಮಗುವಲ್ಲಿ ನೀರು ತುಂಬಿಕೊಂಡಿರುತ್ತೆ, ಅದಕ್ಕೆ ಹೈಡ್ರಾಪ್ಸ್ ಅಂತ ಹೇಳ್ತೀವಿ. ಆವಾಗ ನಾವು ತಾಯಿಯ ಬ್ಲಡ್ ಗ್ರೂಪ್ ನೋಡ್ತೀವಿ. ತಾಯಿಯ ಬ್ಲಡ್ ಗ್ರೂಪ್ ಅಕಸ್ಮಾತ್ ಆರ್ ಎಚ್ ನೆಗೆಟಿವ್ ಅಂತ ಗೊತ್ತಾದರೆ ನಮಗೆ, ಆರ್ ಎಚ್ ನೆಗೆಟಿವ್ ಅಂತಂದರೆ ಓ ನೆಗೆಟಿವ್, ಬಿ ನೆಗೆಟಿವ್ ಆ ಥರ ಎಲ್ಲ ನೆಗೆಟಿವ್ ಬ್ಲಡ್ ಗ್ರೂಪ್ ಇತ್ತು, ತಂದೆಯ ಬ್ಲಡ್ ಗ್ರೂಪ್ ಏನಾದ್ರು ಪಾಸಿಟಿವ್ ಇದ್ದರೆ ಇಂಥ ಸಿನಾರಿಯೋಸಲ್ಲಿ ಮಗುಗೆ ರಕ್ತಹೀನತೆ ಬರೋ ಚಾನ್ಸಸ್ ಇರುತ್ತೆ. ಮತ್ತು ಇದು ಪ್ರತಿ ಪ್ರೆಗ್ನೆನ್ಸಿಯಲ್ಲೂ ಬರುತ್ತೆ. ಸೊ ನಾವು ಇಂಥ ಪ್ರೆಗ್ನೆನ್ಸಿಯಲ್ಲಿ ಅಕಸ್ಮಾತ್ ಮಗುಗೆ ರಕ್ತಹೀನತೆ ಬಂದಿದ್ರೆ ಆ ಮಗುಗೆ ಹೊರಗಿಂದ ಇಂಟ್ರಾ ಯೂಟ್ರೈನ್ ಬ್ಲಡ್ ಟ್ರಾನ್ಸ್ಫ್ಯೂಷನ್ ಮಾಡ್ಬೋದು. ಅಂದರೆ ಬ್ಲಡ್ ಟ್ರಾನ್ಸ್ಫ್ಯೂಷನ್ ಮಗು ಪ್ರೆಗ್ನೆಂಟ್ ಇರಬೇಕಾದ್ರೇ ನಾವು ಮಾಡ್ಬೋದು. ಸೊ ಇದಕ್ಕೆ ಫೀಟಲ್ ಥೆರಪಿ ಅಂತ ಹೇಳ್ತೀವಿ. ಸೊ ಇದೆಲ್ಲ ಮಾಡುವ ಅವಕಾಶಗಳಿರುತ್ತೆ. ಮತ್ತು ಇನ್ನೊಂದು ಇಂಪಾರ್ಟೆಂಟ್ ಸ್ಕ್ಯಾನ್ ನಾವು ಯಾವಾಗ ಮಾಡೋದು ಅಂತಂದರೆ ಏಳು ತಿಂಗಳಲ್ಲಿ, ಅದು ಬೆಳವಣಿಗೆ ನೋಡೋ ಚಾನ್ಸಸ್. ಈ ಬೆಳವಣಿಗೆ ಅನ್ನೋದು ತುಂಬ ಫ್ಯಾಕ್ಟರ್ಸ್ ಮೇಲೆ ಡಿಪೆಂಡ್ ಆಗಿರುತ್ತೆ. ಏನು ಅಂತಂದರೆ ಒಂದು ತಾಯಿಯ ಆರೋಗ್ಯ, ತಾಯಿ ಪಾಸಿಟಿವ್ ಆಗಿ ಥಿಂಕಿಂಗ್ ಇರಬೇಕು, ತಾಯಿಯ ನ್ಯೂಟ್ರಿಷನ್ ಚೆನ್ನಾಗಿರಬೇಕು. ಕೆಲವೊಬ್ಬರಿಗೆ ವಾಂತಿ ಬರ್ತಾ ಇರುತ್ತೆ, ಮೂರು ತಿಂಗಳಾದ್ರೂ ಸ್ಟಾಪ್ ಆಗಲ್ಲ, ಐದು ತಿಂಗಳಾದ್ರೂ ಸ್ಟಾಪ್ ಆಗಲ್ಲ, ಅಂಥವ್ರಿಗೆ ಸ್ವಲ್ಪ ಮಗು ಬೆಳವಣಿಗೆ ಕಮ್ಮಿ ಇರುತ್ತೆ. ಸೊ ಅಂಥವ್ರನ್ನ ನಾವು ಮಾನಿಟರ್ ಮಾಡಬೇಕು. ಅಥವಾ ಏನೋ ಫ್ಯಾಮಿಲಿ ಪ್ರಾಬ್ಲಮ್ ಇರುತ್ತೆ, ಅವ್ರು ಒಳ್ಳೆ ನ್ಯೂಟ್ರಿಷನ್ನೇ ತೊಗೊಂಡಿರಲ್ಲ, ಸೊ ಅದರಿಂದ ಮಗು ಚೆನ್ನಾಗಿ ಬೆಳೀತಾ ಇರಲ್ವಾ, ಸೊ ಇದೆಲ್ಲ ಪ್ರಾಬ್ಲಮ್ಮು ಇರುತ್ತೆ. ಸೊ ನಾವು ಈ ಏಳು ತಿಂಗಳಲ್ಲಿ ಇಪ್ಪತ್ತೆಂಟು ವಾರ ಆದಮೇಲೆ ಇಂಥ ಬೆಳವಣಿಗೆ ಪ್ರಾಬ್ಲಮ್ ನಾವು ಕಂಡುಹಿಡಿಬೋದು. ಸೊ ನಾವು ಈ ಬೆಳವಣಿಗೆ ಅಕಸ್ಮಾತ್ ಮಗು ಚೆನ್ನಾಗೇ ಬೆಳೀತಾ ಇಲ್ಲ ಅಂತ ನಾವು ಗೊತ್ತಾದಾಗ ನಾವು ಇನ್ನೇನು ನೋಡ್ತೀವಿ ಅಂತಂದ್ರೆ, ಮಗು ಬೆಳವಣಿಗೆ ಕಮ್ಮಿ ಇದೆ, ಬಟ್ ಆದ್ರೆ ತಾಯಿಯಿಂದ ಮಗುಗೆ ಬ್ಲಡ್ ಸರಿ ಹೋಗ್ತಾ ಇದೆಯೋ ಇದೆಯೋ ಇಲ್ವೋ ಅಂತ ನಾವು ನೋಡ್ತೀವಿ. ಮತ್ತೆ ಬ್ಲಡ್ ಸರ್ಕ್ಯುಲೇಷನ್ ಮಗುವಲ್ಲಿ ಹೇಗಿದೆ ಅಂತ ನಾವು ನೋಡ್ತೀವಿ. ಸೊ ಇನ್ನೊಂದು ವಿಷಯದಲ್ಲಿ ನಮ್ಮ ಫೀಟಲ್ ಮೆಡಿಸಿನ್ ಯಾವ ರೀತಿ ಹೆಲ್ಪ್ ಆಗುತ್ತೆ ಅಂತಂದ್ರೆ, ಈಗ ಟ್ವಿನ್ ಪ್ರೆಗ್ನೆನ್ಸಿ ಅಂತ ನಾವು ತಗೊಂಡಾಗ ಟ್ವಿನ್ ಪ್ರೆಗ್ನೆನ್ಸಿಯಲ್ಲಿ ಟೈಪ್ಸ್ ಇರುತ್ತೆ. ಏನಪ್ಪ ಟೈಪ್ಸ್ ಅಂತಂದ್ರೆ, ಒಂದು ಡೈಕೋರಿಯಾನಿಕ್ ಡೈ ಆಮ್ನಿಯೋಟಿಕ್ ಟ್ವಿನ್ ಅಂತ, ಅಂತಂದ್ರೆ ಮಲ್ಟಿಪಲ್ ಪ್ರೆಗ್ನೆನ್ಸಿ ಅಂತ ಹೇಳ್ತೀವಿ ನಾವು. ಇವೆರಡಕ್ಕೆ ಎರಡು ಪ್ಲಾಸೆಂಟ ಇರುತ್ತೆ, ಎರಡು ಸ್ಯಾಕ್ ಇರುತ್ತೆ. ಸೊ ಇಂಥ ಪ್ರೆಗ್ನೆನ್ಸಿಗೆ ಜಾಸ್ತಿ ಪ್ರಾಬ್ಲಮ್ ಬರಲ್ಲ. ಯಾಕೆಂತಂದ್ರೆ ಒಂದು ಪ್ರಾಬ್ಲಮ್ ಇದ್ರೂನು ಅದು ಇನ್ನೊಂದು ಮಗುಗೆ ಅಫೆಕ್ಟ್ ಆಗಲ್ಲ, ಅದು ಸಪ್ರೇಟ್ ಆಗೇ ಇರುತ್ತೆ. ಇನ್ನೊಂದು ಟೈಪ್ ಆಫ್ ಟ್ವಿನ್ ಯಾವುದು ಅಂತಂದ್ರೆ ಮೋನೋಕೋರಿಯಾನಿಕ್ ಡೈಆಮ್ನಿಯೋಟಿಕ್ ಟ್ವಿನ್ ಅಂತ. ಇದು ಏನು ಅಂತಂದ್ರೆ, ಮೋನೋಕೋರಿಯಾನಿಕ್ ಅಂದ್ರೆ ಒಂದೇ ಪ್ಲಾಸೆಂಟ ಇದೆ, ಅದರಿಂದ ಎರಡು ಮಕ್ಕಳು ಬೆಳ್ಕೊಂಡಿರುತ್ತೆ. ಸೊ ಇದೊಂದು ಪ್ಲಾಸೆಂಟಾನ ಎರಡೂ ಮಕ್ಕಳು ಶೇರ್ ಮಾಡ್ಕೊಂಡಿರುತ್ತೆ. ಪ್ಲಾಸೆಂಟ ಅನ್ನೋದು ಮಗುಗೆ ನರಿಶ್ಮೆಂಟ್ ಕೊಡೋ ಒಂದು ಆರ್ಗನ್. ಅದು ತಾಯಿಯ ಬ್ಲಡ್ ಪ್ಲಾಸೆಂಟದಿಂದನೇ ಮಗುಗೆ ಬರೋದು. ಸೊ ಈ ಒಂದೇ ಪ್ಲಾಸೆಂಟ ಇದ್ದಾಗ ನಾವು ಪ್ಲಾಸೆಂಟಲ್ ಶೇರಿಂಗ್ ಅಂತಂದ್ರೆ ಎರಡೂ ಮಕ್ಕಳು ಒಂದು ಫಿಫ್ಟಿ ಫಿಫ್ಟಿ ಆಗಿ ಕರೆಕ್ಟಾಗಿ ಶೇರ್ ಮಾಡ್ಕೊಂಡಿದ್ದಾಗ ಆ ಮಗುಗೇನು ತೊಂದರೆ ಬರಲ್ಲ. ಅಕಸ್ಮಾತ್ ಆ ಶೇರಿಂಗ್ ಸರಿ ಇಲ್ಲ ಅಂದಾಗ, ಅಂದ್ರೆ ಒಂದು ಮಗು ಏಯ್ಟಿ ಪರ್ಸೆಂಟ್ ತಗೊಂತಾ ಇದೆ, ಇನ್ನೊಂದು ಇಪ್ಪತ್ತು ಪರ್ಸೆಂಟ್ ಮಾತ್ರ ತಗೊಂಡಿದ್ದಾಗ, ಸೊ ಆವಾಗ ಸ್ವಲ್ಪ ಪ್ರಾಬ್ಲಮ್ಸ್ ನೋಡ್ತೀವಿ ನಾವು. ಎಂತ ಪ್ರಾಬ್ಲಮ್ ಅಂತಂದ್ರೆ, ಒಂದ್ ಮಗು ಚೆನ್ನಾಗಿ ಬೆಳೆಯುತ್ತೆ, ಒಂದ್ ಮಗು ಬೆಳೆಯೋದೇ ಇಲ್ಲ. ಒಂದ್ ಮಗು ಸುತ್ತ ನೀರು ಜಾಸ್ತಿ ಇರುತ್ತೆ, ಇನ್ನೊಂದು ಮಗು ಸುತ್ತ ನೀರು ಇರೋದೇ ಇಲ್ಲ. ಆ ಥರ ಪ್ರಾಬ್ಲಮ್ ನೋಡ್ಬೋದು. ಇಲ್ಲ ಅಂತಂದ್ರೆ ಒಂದಕ್ಕೆ ಫುಲ್ ರಕ್ತಹೀನತೆ ಇರುತ್ತೆ, ಇನ್ನೊಂದಕ್ಕೆ ಜಾಸ್ತಿ ಇರುತ್ತೆ. ಸೊ ಇಂಥ ಪ್ರಾಬ್ಲಮ್ಸ್ ನಾವು ನೋಡಿದಾಗ ಮಗು ಹೊಟ್ಟೆ ಒಳಗಿದ್ದಾಗ್ಲೇನೆ ಒಂದು ಫೀಟೋಸ್ಕೋಪಿಕ್ ಪ್ರೊಸೀಜರ್ ಮಾಡಿ, ಈ ಥರ ಕೀ ಹೋಲ್ ಸರ್ಜರಿ ಅಂತ ಕೇಳಿರ್ಬೋದು ನೀವು, ಅದೇ ಥರ ಪ್ರೆಗ್ನೆನ್ಸಿಯಲ್ಲೂ ಫೀಟೋಸ್ಕೋಪಿಕ್ ಸರ್ಜರಿ ಮಾಡಿ ಈ ಪ್ಲಾಸೆಂಟನ ನಾವು ಡಿವೈಡ್ ಮಾಡ್ತೀವಿ. ಸೊ that ಈ ಮಗು ಸಪ್ರೇಟ್ ಆಗಿ ಬೆಳಿಬೇಕು, ಇನ್ನೊಂದು ಮಗು ಸಪ್ರೇಟ್ ಆಗಿ ಬೆಳಿಬೇಕು. ಆ ಥರ ಆ ಪ್ಲಾಸೆಂಟನ್ನು ಡಿವೈಡ್ ಮಾಡಿ ಎರಡನ್ನೂ ಬೇರೆ ಬೇರೆ ಮಾಡ್ತೀವಿ. ಕೆಲವೊಂದು ಸತಿ ಒಂದು ಮಗು ಚೆನ್ನಾಗಿರುತ್ತೆ, ಇನ್ನೊಂದು ಈ ಥರ ಸಪ್ರೇಟ್ ಮಾಡಿದ್ರು ಆ ಮಗುನ ಉಳ್ಸಕ್ ಸಾಧ್ಯತೆ ಆಗದೆ ಇರ್ಬೋದು ನಮಗೆ. ಸೊ ಅವಾಗ ನಾವು ಏನು ಮಾಡ್ತೀವಿ ಅಂತಂದರೆ ಸೆಲೆಕ್ಟಿವ್ ಫೀಟಲ್ ರಿಡಕ್ಷನ್. ಇದು ಏನು ಅಂತಂದರೆ, ನಮಗೆ ಗೊತ್ತು ಇವಾಗ ಒಂದು ಮಗು ಚೆನ್ನಾಗಿದೆ, ಇನ್ನೊಂದು ಮಗು ನಾವು ಪ್ಲಾಸೆಂಟನ ಎರಡು ಸಪ್ರೇಟ್ ಮಾಡಿದ್ರೂ ಉಳಿಲಿಕ್ಕಿಲ್ಲ ಅಂತ ನಮಗೆ ಗೊತ್ತಾದಾಗ ಆ ಮಗುಗೆ ಒಂದು ರೇಡಿಯೋ ಫ್ರೀಕ್ವೆನ್ಸಿ ಅಬ್ಲೇಷನ್ ಅಥವಾ ಈ ಒಂದು ಪ್ರೊಸೀಜರ್ ಮಾಡಿಬಿಟ್ಟು ಆ ಮಗುನ ಹಾರ್ಟ್ನ ಸ್ಟಾಪ್ ಮಾಡ್ತೀವಿ, ಅಟ್ಲೀಸ್ಟ್ ಇನ್ನೊಂದು ಮಗು ಚೆನ್ನಾಗಿ ಬೆಳೀಲಿ ಅಂತ.
ಇದುವರೆಗೂ ಫೀಟಲ್ ಮೆಡಿಸಿನ್ ಈ ಕುರಿತು ಮಾಹಿತಿ ನೀಡಿದವರು ಡಾಕ್ಟರ್ ಅಪೂರ್ವ ಇಡ್ಯಾ.
ನೋಡ್ಕೊಳ್ಳಿ ಎಲ್ರೂ ಬಗ್ಬಿಟ್ಟು.
ಐಎಂಎ ಶಿವಮೊಗ್ಗ ಶಾಖೆಯ ಅಮೃತ ಮಹೋತ್ಸವ ಹಾಗೂ ಆಕಾಶವಾಣಿ ಭದ್ರಾವತಿ ಕೇಂದ್ರದ ವಜ್ರ ಮಹೋತ್ಸವ ವರ್ಷಾಚರಣೆ ಅಂಗವಾಗಿ ಸಾರ್ವಜನಿಕರಿಗೆ ಆರೋಗ್ಯ ಅರಿಕೆ ಅರಿವು ಮೂಡಿಸುವ ವಿಶೇಷ ಕಾರ್ಯಕ್ರಮ ಸರಣಿ ಎಲ್ಲರಿಗೂ ಆರೋಗ್ಯ, ಆರೋಗ್ಯ ಸಲಹೆ ಒಳಗೊಂಡ ಕಾರ್ಯಕ್ರಮ.
ಈ ಆರೋಗ್ಯ ಅಂದ್ರೆ ಏನಪ್ಪ?
ಏ, ನಂಗೂ ಗೊತ್ತಿಲ್ಲ ಹೋಗಮ್ಮ.
ಈ ಕಾರ್ಯಕ್ರಮ ಸರಣಿಯ ಸಹಯೋಗ ಹಾಗೂ ಪ್ರಾಯೋಜಕರು ಐಎಂಎ ಶಿವಮೊಗ್ಗ ಶಾಖೆ. ಕೇಳುಗರೆ, ಈ ಕಾರ್ಯಕ್ರಮ ಸರಣಿ ಆಕಾಶವಾಣಿ ಭದ್ರಾವತಿ Youtube ಚಾನೆಲ್ನಲ್ಲಿಯೂ ಲಭ್ಯವಿದೆ. ಕಾರ್ಯಕ್ರಮದ ನಿರ್ಮಾಣ ಎಸ್ಎಲ್ ರಮೇಶ್ ಪ್ರಸಾದ್, ನಿರ್ವಹಣೆ ಎಸ್ಆರ್ ಭಟ್, ಸಹಕಾರ ಲಿಡಿಯಾ ಎಸ್ಜಿ. ಕಾರ್ಯಕ್ರಮ ಆಕಾಶವಾಣಿ ಭದ್ರಾವತಿ ಕೇಂದ್ರದ ಕೊಡುಗೆ.